ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಇತ್ತ ಕಡೆ ಕಾವೇರಿಯವರು ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾರ ಅಥವಾ ಇಲ್ಲಿ ಹಾಸ್ಪಿಟಲೈಸ್ ಆಗಿಬಿಡ್ತಾರ? ಏನಾಗುತ್ತೆ, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅನ್ಕೊಂಡಾಗ ಏನೂ ಕೂಡ ಆಗ್ತಾನೆ ಇಲ್ಲ, ಎಲ್ಲವೂ ಕೂಡ ಕಾವೇರಿ ವಿರುದ್ಧವಾಗಿ ಆಗ್ತದೆ. ಕಾವೇರಿ ಮತ್ತು ಸೌದಾಮಿನಿ ಸೇರಿಕೊಂಡು ಮಾಡಿದ ಪ್ಲ್ಯಾನ್ ಕೂಡ ಉಲ್ಟಾ ಹೊಡ್ತದೆ. ಇಲ್ಲಿ ಕ್ರಿಮಿನಲ್ ಲಾಯರ್ ಸಖತ್ತಾಗಿ ಕ್ರಿಮಿನಲ್ ಆಗಿದ್ದಾರೆ, ನನ್ನನ್ನು ಕಾಪಾಡ್ತಾರೆ ಕಾಪಾಡ್ತಾರೆ ಅಂತ ಅನ್ಕೊಂಡಿದ್ರು. ಅದೇ ಪ್ರಯತ್ನದಲ್ಲಿ ಅಲ್ಲಿ ಸೌದಾಮಿನಿ ಕೂಡ ತುಂಬ ಚೆನ್ನಾಗಿ ವಾದ ಮಾಡಿದ್ರು. ಗಿರಿಜಾ ಅವ್ರನ್ನ ಚಿಂಗಾರಿ ಕಡೆ ರೌಡಿಗಳಿಂದ ಲಾಕ್ ಕೂಡ ಮಾಡಿಸಿದ್ರು. ಆದ್ರೆ ಇಲ್ಲಿ ಅವ್ರು ಅನ್ಕೊಂಡಾಗ ಆಯ್ತಾ? ಖಂಡಿತ ಇಲ್ಲ. ಕಾವೇರಿ ಮತ್ತು ಸೌದಾಮಿನಿ ಪ್ಲಾನ್ ಉಲ್ಟಾ ಹೊಡಿತು, ಈ ಕಡೆ ಮಖಾಡೆ ಮಲಗ್ತು ಅಂತಾನೆ ಹೇಳ್ಬೋದು. ಅದಕ್ಕೆಲ್ಲ ಕಾರಣ ಕಾವೇರಿ ಅವರು ಯಾಕೆ ಇಷ್ಟೆಲ್ಲ ಮಾಡಿದ್ರು, ಯಾರಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರು, ಅದೇ ವೈಷ್ಣವ್ ಇವತ್ತು ಕಾವೇರಿ ಪ್ಲಾನ್ ಉಲ್ಟಾ ಮಾಡಿ ಅಮ್ಮನಿಗೆ ಶಿಕ್ಷೆ ಆಗೋ ರೀತಿ ಎಲ್ಲ ರೀತಿ ವ್ಯವಸ್ಥೆ ಮಾಡಿದ್ದು ಇಲ್ಲಿ ವೈಷ್ಣವ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಹೇಗಪ್ಪ ಇದೆಲ್ಲ ಸಾಧ್ಯ ಆಯಿತು ಅಂತ ಅನ್ಕೊಂಡ್ರೆ, ಇಲ್ಲಿ ಸುಪ್ರೀತ್ ಅವರನ್ನ ಮತ್ತೆ ಗಿರೀಜ ಅವರನ್ನ ಇಲ್ಲಿ ಕಾವೇರಿ ಕಡೆ ರೌಡಿಗಳೇನು ಅಟ್ಯಾಕ್ ಮಾಡಿದ್ರು. ಬಟ್ ಅಟ್ಯಾಕ್ ಮಾಡ್ತಿದ್ದಾಗೆ ಇಲ್ಲಿ ಸುಪ್ರೀತ್ ಅವರು ಇನ್ನಿಲ್ಲದ ಪ್ರಯತ್ನವನ್ನ ಕೂಡ ಮಾಡಿದ್ರು. ಅಲ್ಲಿಂದ ಬಚಾವಾಗೋದಕ್ಕೆ ಸಾಕಷ್ಟು ಫೈಟ್ ಬ್ಯಾಕ್ ಮಾಡಿದ್ರು. ಬಟ್ ಅವ್ರ ತಲೆಗೆ ಪೆಟ್ಟು ಬಿದ್ದಿದ್ದೆ, ಇಲ್ಲಿ ಅವರು ಸೋಲ್ಬೇಕಾಯ್ತು. ಅದ್ರ ನಡುವೆ ಗಿರಿಜಾ ಮತ್ತೆ ಅವರ ಮಗುವನ್ನ ಇಲ್ಲಿ ರೌಡಿಗಳು ಎತ್ತಾಕೊಂಡು ಕರ್ಕೊಂಡು ಹೋಗ್ತಿದ್ರು. ಬಟ್ ಇದ್ರ ನಡುವೆ ವೈಷ್ಣವ್ ಸುಪ್ರೀತಾಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡ್ತಿದ್ದಾಗೆ ಅಲ್ಲಿ ನಡೀತಿದ್ದಂಥ ಗಲಾಟೆ ಕೇಳಿಸುತ್ತೆ. ಕಾಪಾಡಿ, ಯಾರದು ಅಂತ ಕಿರಿಚ್ತಿದ್ದ ಸುಪ್ರೀತಾ ಧ್ವನಿ ಕೇಳಿದ್ದೆ, ಏನು ಹೆಚ್ಚು ಕಡಿಮೆ ಆಯ್ತು ಅತ್ತೆಗೆ ಅಂತ ಹೇಳಿ ವೈಷ್ಣವ್ ಅಲ್ಲಿಂದ ಓಡಿ ಮನೆಗೆ ಬರ್ತಾರೆ. ಬಟ್ ಮನೆ ಬಾಗ್ಲಾಗಿರುತ್ತೆ. ಎಲ್ಲಿ ಹೋದ್ರು ಅತ್ತೆ, ಏನಾಗಿದೆ ಅಂತ ಅನ್ಕೋತಿದ್ದಾಗೆ ರೌಡಿಗಳು ಗಿರಿಜಾನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಿರೋದನ್ನ ನೋಡೇ ಬಿಡ್ತಾರೆ ಇಲ್ಲಿ ವೈಷ್ಣವ್. ನೋಡಿದ್ದೆ ತಡ ಈ ಕಡೆ ರೌಡಿಗಳ ಹತ್ರ ಹೋಗಿದೆ. ಬಿಡಿ ಅಂತ ಹೇಳ್ತಿದ್ರೆ ಬಿಡೋದಿಲ್ಲ. ಕರ್ಕೊಂಡು ಹೋಗ್ತಿರೋದ ಕಿಡ್ನಾಪ್ ಮಾಡಿ ಯಾಕೆ ಬಿಡ್ತೀವಿ, ನಿನ್ ಪಾಡಿಗೆ ನಿನ್ ಕತೆ ನೋಡ್ಕೊ, ಸುಮ್ಮನೆ ಯಾಕೆ ನಿನಗೆ ವಿನಾಕಾರಣ ಇನ್ನೊಬ್ಬರ ಹುಸ್ಸಾವರಿ ಅಂತ ಹೇಳ್ತಿದ್ದಾರೆ ರೌಡಿಗಳು. ಫೈನಲಿ ರೌಡಿಗಳ ಮೇಲೆ ಅಟ್ಯಾಕ್ ಮಾಡಿದೆ ಗಿರಿಜಾ ಮತ್ತೆ ಮಗುವನ್ನ ಕಾಪಾಡ್ತಾರೆ. ಸುಪ್ರೀತಾ ಅತ್ತೆ ಎಲ್ಲಿ ಅಂತ ಕೇಳಿದಾಗ ಅವ್ರಿಗೆ ತಲೆಗೆ ಪೆಟ್ಟಾಗಿದೆ ಅಂದಾಗ ಅವ್ರನ್ನೂ ಕೂಡ ಫಸ್ಟ್ ಏಡ್ ಮಾಡಿದೆ ಗಿರಿಜಾ ಮತ್ತೆ ಸುಪ್ರೀತಾ ಅವ್ರನ್ನ ಕರ್ಕೊಂಡು ಫೈನಲಿ ಕೋರ್ಟ್ಗೆ ಬಂದೇ ಬಿಡ್ತಾನೆ ವೈಷ್ಣವ್. ಈ ಕಡೆ ಸೌದಾಮಿನಿಯವರು ಗಿರಿಜಾ ಯಾವುದೇ ಕಾರಣಕ್ಕೂ ಬರೋದಿಲ್ಲ, ಇದೆಲ್ಲವೂ ಕೂಡ ಕುಕ್ಡ್ ಅಪ್ ಸ್ಟೋರಿ, ಈ ಒಂದು ಸೆಷನ್ನ ಮುಂದೂಡೋದಕ್ಕೋಸ್ಕರ ನಮ್ಮ ಆಪೋಸಿಟ್ ಲಾಯರ್ ಪಾರ್ಥ ಸಾರಥಿ ಅವರು ಈ ರೀತಿ ಡ್ರಾಮಾ ಮಾಡ್ತಿದ್ದಾರೆ. ಆಗ ಬರ್ತಾರೆ, ಈಗ ಬರ್ತಾರೆ, ಈಗ ಬಂದ್ರು, ಆಗ ಬಂದ್ರು, ಎಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಗಿರಿಜಾ ಬರೋದಿಲ್ಲ. ಯಾಕಂದ್ರೆ ಗಿರಿಜಾ ಅನ್ನೋ ಸಾಕ್ಷಿನೇ ಇಲ್ಲ. ಇದೆಲ್ಲವೂ ಕೂಡ ನಮ್ಮ ಕಾವೇರಿ ಅವರ ವಿರುದ್ಧ ನಡೆದಿರ್ತಕ್ಕಂಥ ಪಿತೂರಿ, ಈ ಒಂದು ಕೇಸನ್ನ ಖುಲಾಸೆಗೊಳಿಸ್ಬೇಕು ಅಂತ ಹೇಳಿ ಸೌದಾಮಿನಿಯವರು ತಮ್ಮ ದೃಢವಾದಂಥ ಗಟ್ಟಿವಾದವನ್ನ ಮಂಡಿಸ್ತಿರ್ತಾರೆ. ಹಾಗಾಗಿ ನೀನು ಜಡ್ಜ್ ಕೂಡ ಹೌದು ಅಂತ ಒಪ್ಕೊಂಡ್ಬಿಡ್ಬೇಕು. ಅಷ್ಟರಲ್ಲಿ ವೈಷ್ಣವ್ ಎಂಟ್ರಿ ಕೊಡ್ತಾರೆ. ವೈಷ್ಣವನ ಎಂಟ್ರಿ ಇಡೀ ಕೋರ್ಟಿನಲ್ಲೇ ಬಿರುಗಾಳಿಯನ್ನ ಎಬ್ಬಿಸ್ಬಿಡುತ್ತೆ. ಈ ಕಡೆ ನನ್ನಮ್ಮ ಸರಿ ಇಲ್ಲ, ಆಕೆ ಅಮ್ಮನ ಮುಖನ ಹೊತ್ಕೊಂಡಿರ್ತಕ್ಕಂಥ ಮಹಾಮಾರಿ, ಆಕೆ ಒಳ್ಳೆಯವಳಲ್ಲ, ಕೊಲೆಗಾರ್ತಿ. ನನ್ನ ಹೆಂಡತಿಗೆ ಯಾವುದೇ ತೊಂದರೆ ಇಲ್ಲದೆ ಇದ್ರೂ ಕೂಡ ರಿಟ್ರೀವ್ ಸೆಂಟರ್ಗೆ ಸೇರಿಸಿ ಅವರನ್ನ ಸಾಯಿಸೋದಕ್ಕೆ ಗಿರಿಜಾ ಅವ್ರಿಗೆ ಸುಪಾರಿ ಕೊಟ್ಟಿದ್ದು ನಿಜ, ಅವರನ್ನ ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಕೊಲ್ಸೋಕೆ ನೋಡಿದ್ದು ನಿಜ ಅಂತ ಹೇಳ್ತಿದ್ದಾರೆ. ಮನೆ ಮಗನೇ ಈ ರೀತಿ ವಿರೋಧ ಮಾಡ್ತಿದ್ದಾನಲ್ಲ ಅಂತ ಅಪ್ಪ ಅಜ್ಜಿ ಏನ್ ಮಾತಾಡ್ತಿದ್ಯಾ ವೈಷ್ಣವ್ ಅಂತಿದ್ರೆ, ಹೌದು ಈಕೆ ಅಮ್ಮ ಅಲ್ಲ, ಅಮ್ಮನ ಮುಖ ಹೊತ್ತಿರೋ ವ್ಯಾಘ್ರ, ಈಕೆ ಗೋಮುಖ ವ್ಯಾಘ್ರ ಅಂತ ಹೇಳ್ತಿದ್ದಾನೆ ವೈಷ್ಣವ್. ಇತ್ತ ಕಡೆ ಕಾವೇರಿ ಅವ್ರಿಗೆ ಹೇಗಪ್ಪ ನನ್ನ ಪುಟ್ಟಂಗೆಲ್ಲ ಗೊತ್ತಾಯ್ತಲ್ಲ, ಏನ್ ಮಾಡ್ಲಿ ಅಂತ ಅನ್ಕೋತಿದ್ದಾರೆ. ಇಲ್ಲ ಪುಟ್ಟ, ನೀನ್ ಸುಳ್ಳು ಹೇಳ್ತಿದ್ಯಾ, ನಿನ್ನ ಹೆಂಡತಿ ಮಾತನ್ನ ನಂಬೇಡ ಅಂತ ಅಲ್ಲೂ ಕೂಡ ಹೇಳ್ತಿದ್ದಾರೆ. ಈ ಕಡೆ ಸೌದಾಮಿನಿಯವರು ಏನ್ ಪ್ರೂಫ್ ಇದೆ ನೀವು ಮಾತಾಡ್ತಿರೋದನ್ನ ಸಾಕ್ಷಿ ಸಮೇತ ಪ್ರೂವ್ ಮಾಡೋದಕ್ಕೆ ನಿಮ್ಮ ನೀವು ಸಮರ್ಥನೆ ಮಾಡ್ಕೊಳ್ತಿದ್ದೀರಲ್ಲ ಅಂತ ಕೇಳ್ತಾರೆ. ಜೊತೆಗೆ ಇವರ ವಾದ ಕೂಡ ಬುಲ್ಶಿಟ್ ಅಂತ ಹೇಳ್ತಿದ್ದಾರೆ ಸೌದಾಮಿನಿ. ಲಕ್ಷ್ಮಿ ಹೇಳೋದನ್ನ ಅಗ್ರೆಸಿವ್ ಆಗಿ ಹೇಳ್ತಿದ್ದಾರೆ ಅಷ್ಟೇ, ಇದನ್ನ ನೀವು ಗಣನೆಗೆ ತಗೋಬಾರ್ದು ಅಂತ ಸೌದಾಮಿನಿ ವಾದ ಮಂಡಿಸ್ತಾ ಇದ್ರೆ, ಈ ಕಡೆ ಜಡ್ಜ್ ಕೂಡ ಏನ್ ಸಾಕ್ಷಿ ಇದೆ ಅಂತ ಕೇಳಿದಾಗ ಗಿರೀಶ ಅವರೇ ಬನ್ನಿ, ಇವರೇ ಸಾಕ್ಷಿ ಬರ್ಬೇಕಾಗಿದ್ದು ಇಲ್ಲಿಗೆ, ಅವ್ರು ಬಂದಿದ್ದಾರೆ ಅಂತ ಹೇಳಿ ಅವ್ರನ್ನ ಕಟ್ಟೆಕಟ್ಟೆಗೆ ಬಿಟ್ಟು ವೈಷ್ಣವ್ ಹೋಗಿ ಕುತ್ಕೋತಾನೆ. ಇಲ್ಲಿ ಗಿರಿಜಾ ಎಂಟ್ರಿ ಸೌದಾಮಿನಿ ಮತ್ತೆ ಕಾವೇರಿಗೆ ಸೋಲು ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ಹೇಳುತ್ತಾ, ಈ ಕಡೆ ಯಾವುದೇ ಕಾರಣಕ್ಕೂ ನಾನು ವಿರೋಧವಾಗಿ ಹೇಳಿಕೆ ಕೊಡಬೇಡ ಅಂತ ಮನಸ್ಸಲ್ಲಿ ಕಾವೇರಿ ಅನ್ಕೋತಾ ಇದ್ರೆ, ಇಲ್ಲಿ ನನಗೆ ಇಷ್ಟನ್ನೆಲ್ಲ ಮಾಡೋಕೆ ಹೇಳಿದ್ದು ಕಾವೇರಿನೇ. ಹೌದು, ನನ್ನ ಹೆಸರು ಗಿರಿಜಾ ಅಂತ ನನಗೆ ಫೇಕ್ ಸರ್ಟಿಫಿಕೇಟ್ ಮಾಡಿಸಿ ಆಶ್ರಮಕ್ಕೆ ಸೇರಿಸಿದ್ದು ಇವರೇನೆ. ಆ ರಿಟ್ರೀವ್ ಸೆಂಟರ್ಗೆ ನಾನು ಸೊಸೆ ಕರ್ಕೊಂಡು ಬರ್ತೀನಿ, ನಿನ್ಗೆ ಎಷ್ಟು ಬೇಕು ಅಷ್ಟು ದುಡ್ಡು ಕೊಡ್ತೀನಿ ಅಂತ ಒಂದಷ್ಟು ದುಡ್ಡು ಕೊಟ್ಟು ಆಸೆ ತೋರಿಸಿದ್ರು. ನಾನು ಕೂಡ ಬಡತನ ಕಷ್ಟ ಇರೋದ್ರಿಂದ ಅವರ ದುಡ್ಡಿಗೆ ಒಪ್ಕೊಂಡು ಕೆಲಸ ಮಾಡೋದಕ್ಕೆ ಮುಂದಾದೆ. ಆ ರಿಟ್ರೀವ್ ಸೆಂಟರ್ನ ಸೇರ್ಕೊಂಡ. ಅವ್ರು ನನಗೆ ಹೇಳಿದ್ರು, ನಾನು ಸೊಸೆ ಕರ್ಕೊಂಡು ಬರ್ತೀನಿ, ಅವಳಿಗೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಕೊಂದುಬಿಡು, ಆದರೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು, ಸಿಕ್ಕಿಬಿದ್ರೆ ನನ್ನ ಹೆಸರು ಹೇಳಬಾರ್ದು ಅಂತ ಒಂದಷ್ಟು ದುಡ್ಡು ಕೊಟ್ಟರು ಮಗದೊಮ್ಮೆ. ಅದೇ ರೀತಿ ನಾನು ಕೂಡ ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಕೊಲ್ಲೋದಕ್ಕೆ ಮುಂದಾದೆ. ಬಟ್ ಅದರ ನಡುವೆ ನಾನು ಸಿಕ್ಕಿ ಬೀಳಬೇಕಾಯ್ತು ಲಕ್ಷ್ಮಿ ಅವ್ರ ಕೈಗೆ, ಬಟ್ ಎಸ್ಕೇಪ್ ಆಗಿಬಿಟ್ಟೆ. ದುಡ್ಡುಗೋಸ್ಕರ ಇದನ್ನೆಲ್ಲ ಮಾಡಿಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತಂದ್ರೆ ಈ ಕಡೆ ಕಾವೇರಿ ನನ್ನ ಹತ್ರನೇ ದುಡ್ಡು ಕೊಟ್ಕೊಂಡು ನನ್ನ ವಿರುದ್ಧ ಸುಳ್ಳು ಹೇಳ್ತಿದ್ಯಾ ಅಂತ ಹೇಳಿ ರೇಗಾಡ್ತಿದ್ದಾರೆ, ಹುಚ್ಚಿ ಥರ ಕುಣಿತಿದ್ದಾರೆ. ಬಟ್ ಇಲ್ಲಿ ಕಾವೇರಿ ಅವ್ರು ಮಾತ್ರ ನಾನು ಹೇಳ್ತಿರೋದೆಲ್ಲ ನಿಜಾನೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ಎಷ್ಟು ಅತ್ಯಂತರು ಈ ಕಡೆ ದೊಡ್ಡ ದೊಡ್ಡ ಮನೆಯಲ್ಲಿ ಇದೇ ರೀತಿ ಮೇಲ್ನೋಟಕ್ಕೆ ಚೆನ್ನಾಗಿದ್ದು ಒಳೊಳಗಡೆ ಸೊಸೆ ವಿರುದ್ಧ ಮಸಲತ್ ಮಾಡ್ತಿರ್ತಾರೆ. ಯಾವುದೇ ಸೊಸೆಗೂ ಅನ್ಯಾಯ ಆಗಬಾರ್ದು, ನನ್ನತ್ತೆಯಿಂದ ನನಗೂ ಅನ್ಯಾಯ ಆಗಿದೆ, ಲಕ್ಷ್ಮಿಯವ್ರಿಗೂ ಕೂಡ ಅನ್ಯಾಯ ಆಗಬಾರ್ದು. ಇವತ್ತು ಲಕ್ಷ್ಮಿಯವ್ರ ಪ್ರಾಣನ ನಾನು ತೆಗಿಯೋಕೆ ಹೋಗಿದೆ, ಆದರೆ ಅದೇ ಲಕ್ಷ್ಮಿ ನನ್ನ ಪ್ರಾಣವನ್ನ ಉಳಿಸಿದ್ರು ಅಂತ ಹೇಳ್ತಿದ್ದಾರೆ ನನ್ನ ಮಗು ಪ್ರಾಣವನ್ನ ಉಳಿಸಿದ್ರು ಅಂತ ಹೇಳ್ತಿದ್ದಾರೆ. ಆ ಋಣ ನನ್ನ ಮೇಲಿದೆ. ಯಾವುದೇ ಕಾರಣಕ್ಕೂ ಈ ಕಾವೇರಿ ಶಿಕ್ಷೆಯಿಂದ ತಪ್ಪಿಸ್ಕೋಬಾರ್ದು, ಇವರು ಮಾಡಿದ ಕರ್ಮಕ್ಕೆ ಇವರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತಾರೆ ಗಿರೀಶ. ನೀವು ಮಾತಾಡ್ತಿರೋ ಮಾತಿಗೆ ಸಾಕ್ಷಿ ಏನು ಅಂತ ಕೋರ್ಟ್ ಕೇಳೋದಕ್ಕೆ ನನ್ನ ಹತ್ರ ಆಡಿಯೋ ಇದೆ, ಅವ್ರು ನನ್ನ ಜೊತೆ ಮಾತಾಡಿದ ಎಲ್ಲ ಕಾಲ್ನ ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅಂತ ಕೋರ್ಟ್ಗೆ ಆ ಒಂದು ಫೋನನ್ನು ಸಬ್ಮಿಟ್ ಮಾಡ್ತಾರೆ. ಆ ಒಂದು ಆಡಿಯೋದಲ್ಲಿ ಕಾವೇರಿ ತನ್ನ ಕರ್ಮಕಾಂಡವನ್ನ ತಾನೇ ಬಿಚ್ಚಿಟ್ಟಿದ್ದಾರೆ. ಲಕ್ಷ್ಮಿನ ಕೊಲ್ಲೋದ್ರ ಬಗ್ಗೆ ಮಾತನಾಡಿದ್ದಾರೆ. ಏನೇನು ಮಾಡಬೇಕು ಅಂತ ಪಕ್ಕಾ ಪ್ಲಾನನ್ನು ಎಲ್ಲನೂ ಕೂಡ ಹೇಳಿದ್ದಾರೆ. ಅದೆಲ್ಲವೂ ಕೂಡ ರೆಕಾರ್ಡ್ ಆಗಿದ್ದನ್ನ ಕೇಳಿದೆ ಇಡೀ ಒಂದು ಕೋರ್ಟ್ ಸ್ಟನ್ ಆಗ್ತದೆ. ಈ ಕಡೆ ಲಕ್ಷ್ಮಿ, ಸುಪ್ರೀತಾ, ಕೀರ್ತಿ, ಕಾರುಣಿ ಅವ್ರಿಗೆ ಖುಷಿ ಆಗ್ತದ್ರೆ ಕೃಷ್ಣಕಾಂತ್ ಅಮ್ಮಂಗೆ ವಿಧಿಗೆ ಶಾಕ್ ಆಗ್ತದೆ, ಏನಪ್ಪಾ ಇದು ಅಂತ. ಆ ಕಡೆ ಸುಪ್ರೀತಾ ಅವ್ರಿಗೂ ಕೂಡ ತಲೆ ಪೆಟ್ಟಾಗಿದೆ, ಅದೇ ಪೆಟ್ಟಲ್ಲಿ ಬಂದು ಕುತ್ಕೊಂಡಿದ್ದಾರೆ. ಈ ಕಡೆ ಕಾವೇರಿ ನನ್ನ ಕತೆ ಕತ್ತ ಮುಗೀತು ನನ್ನ ಕತೆ ಅಂತ ಅನ್ಕೊಂಡಿದ್ದೆ ಈ ಕಡೆ ಕುಸ್ತು ಹೋಗ್ತಿದ್ದಾರೆ, ಹುಚ್ಚಿ ಆಗ್ತಿದ್ದಾರೆ. ಫೈನಲಿ ಎಲ್ಲವನ್ನ ಕೂಡ ಆಲಿಸಿದಂಥ ಕೋರ್ಟ್ ಫೈನಲಿ ತನ್ನ ಜಡ್ಜ್ಮೆಂಟ್ ಅನ್ನ ಪ್ರಕಟಿಸ್ತದ. ಈ ಕಡೆ ಎಲ್ಲ ಒಂದು ವಾದ ವಿವಾದಗಳನ್ನ ಆಲಿಸಿದ ನಂತರ ಸಾಕ್ಷಿ ಎಲ್ಲವೂ ಕೂಡ ಕಾವೇರಿಯ ಒಂದು ವಿರುದ್ಧವಾಗಿರೋದ್ರಿಂದ ಕಾವೇರಿ ತಪ್ಪು ಮಾಡಿದ್ದಾರೆ, ಲಕ್ಷ್ಮಿ ಮೇಲೆ ಅಟ್ಯಾಕ್ ಮಾಡಿ ಕೊಲ್ಲೋಕೆ ನೋಡಿದ್ದು ನಿಜ ಅನ್ನೋದನ್ನ ಸಾಬೀತುಪಡಿಸ್ತಿರೋದ್ರಿಂದಾಗಿ ಎಲ್ಲವನ್ನ ನಾವು ಮನದಟ್ಟು ಮಾಡದೆ ಇಲ್ಲಿ ಕಾವೇರಿಗೆ 7 ವರ್ಷಗಳ ಕಾಲ ಶಿಕ್ಷೆಯನ್ನ, ಕಾರಾಗೃಹ ಶಿಕ್ಷೆಯನ್ನ ವಿಧಿಸಲಾಗ್ತದೆ ಅಂತ ಜಡ್ಜ್ಮೆಂಟ್ ಪಾಸ್ ಆಗುತ್ತೆ. ಜಡ್ಜ್ಮೆಂಟ್ ಪಾಸ್ ಆಗ್ತಿದ್ದಾಗೆ ಗೆಲುವಿನ ನಗಿಯನ್ನ ಬೀರ್ತಿದ್ದಾರೆ ಕೀರ್ತಿ, ಲಕ್ಷ್ಮಿ ಹಾಗೆ ಸುಪ್ರೀತಾ. ಗೆಲುವು ಅನ್ನೋಕ್ಕಿಂತ ಸತ್ಯ ನ್ಯಾಯಕ್ಕೆ ಸಂದಂತ ಗೆಲುವು ಅಂತಾನೆ ಹೇಳ್ಬಹುದು. ಆದ್ರೆ ಇಲ್ಲಿ ಕಾವೇರಿ ಮಾತ್ರ ಫುಲ್ ಶಾಕ್ ಆಗಿದ್ದಾರೆ. ಇಷ್ಟು ದಿನ ಮಾಡಿದ ಆ ಒಂದು ಪಾಪದ ಕೂಪ ಇವತ್ತು ಕರ್ಮ ಫಾಲೋಸ್ ಅನ್ನೋ ಹಾಗೆ ಆಗಿದೆ. ಪಾಪದ ಕೂಡ ತುಂಬಿದೆ. ಕಾವೇರಿನ ಕಾಪಾಡೋಕೆ ಯಾರಿಂದ ಸಾಧ್ಯ ಇಲ್ಲ. ಸೌದಾಮಿನಿ ಕೂಡ ಕೈ ಚೆಲ್ಲಿದ್ದಾರೆ. ಪಾರ್ಥ ಸಾರಥಿಗೆ ಜಯ ಸಿಕ್ಕಿದೆ. ಹಾಗಾದ್ರೆ ನಿಜವಾಗ್ಲೂ ಇಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಕಾವೇರಿ ಹೋಗ್ತಾರ, ಅಥವಾ ಇನ್ನೇನೋ ಪ್ಲಾನ್ ಮಾಡಿ ಅಲ್ಲೇ ಕುಸ್ತು ನಾಟಕ ಮಾಡಿ ಹಾಸ್ಪಿಟಲ್ ಸೇರ್ತಾರ, ಅಥವಾ ಇದರ ನಡುವೆ ತನ್ನನ್ನು ಜೈಲಕ್ಕೆ ಕಳಿಸಿದ ಲಕ್ಷ್ಮಿಯ ಕೆನ್ನೆಗೆ ಬಾರಿಸಿದ್ದೆ ಹುಚ್ಚಿಯಾಗಿ ಈ ಕಡೆ ಮಗನನ್ನ ಅಪ್ಕೊಂಡು ನಾನು ತಪ್ಪು ಮಾಡಿಲ್ಲ ಅಂತ ಹೇಳಿ ಮಗದೊಮ್ಮೆ ಸಾಬೀತುಪಡಿಸೋಕೆ ಮುಂದಾಗ್ತಾರ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.